Hi guys, welcome back to Prasannadhanush YouTube channel. Guys, ನಿನ್ನೆ ಮ್ಯಾಚಲ್ಲಿ ನಡಿಬೇಕಾದ್ರೆ ಸೊ virat kohli ಅವರು ಸ್ವಲ್ಪ ಹೊತ್ತು ಹಾರ್ಟ್ನ ಹಿಡ್ಕೊಂಡು ನಿಂತ್ಕೊಂಡ್ರು. ಸೊ ಏನಾಯಿತು virat kohli ಅವರಿಗೆ ಸಡನ್ ಆಗಿ? ಸೊ ಈ ವಿಡಿಯೋದಲ್ಲಿ ಏನಾಯಿತು ಎತ್ತಕತೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಅಂತ ಹೇಳ್ತಾ ಬನ್ನಿ, ಇವಾಗ ಏನಾಯಿತು virat kohli ಅವರಿಗೆ ತಿಳ್ಕೊಳ್ಳೋಣ.
ಸೊ ಗೈಸ್, ಮೊದಲನೇದಾಗಿ virat kohli ಅವರಿಗೆ ಹಾರ್ಟ್ ಅಟ್ಯಾಕ್ ಆಯಿತು, ಅದಾಯಿತು, ಇದಾಯಿತು ಅಂತ ತುಂಬ ಫೇಕ್ ನ್ಯೂಸ್ಗಳು ಬರ್ತಾ ಇದೆ. ಆ್ಯಂಡ್ ಎಲ್ಲ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ನಾನು ನೋಡ್ತಾ ಇದ್ದೀನಿ, ತುಂಬ ಸ್ಪ್ರೆಡ್ ಮಾಡ್ತಾ ಇದ್ದಾರೆ ಫೇಕ್ ನ್ಯೂಸ್ನ.
ಎಸ್,
ಗುರು, ಏನೂ ಆಗಿಲ್ಲ ಗುರು. ಆ್ಯಕ್ಚುಲಿ ಮ್ಯಾಚ್ ಎಲ್ಲ ಮುಗಿದು ಪ್ರೆಸೆಂಟೇಷನ್ವರೆಗೂ ಎಲ್ಲ ಬಂದಿದ್ದಾರೆ. ಇವ್ರು ನೋಡಿದ್ರೆ ಇವ್ರು ಹಂಗಾಯ್ತು ಹಿಂಗಾಯ್ತು. ನಾನು ಲಿಟ್ರಲಿ ಶಾಕ್ ಆಗೋಯ್ತು. ಆ್ಯಕ್ಚುಲಿ ನಾನು ಇನ್ಸ್ಟಾ ಪೋಸ್ಟ್ ನೋಡ್ತಾ ಇದ್ದೆ, ಸಮಥಿಂಗ್ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದ್ದಾರೆ ಅದು ಇದು ಅಂತೆಲ್ಲ ಫೇಕ್ ನ್ಯೂಸ್ ರೂಮರ್ಸ್ಗಳು ಬರ್ತಾದೆ.
ಹೌದು, ರೂಮರ್ಸ್.
ಸಿ, ವ್ಯೂಸು ಲೈಕ್ಸ್ಗೋಸ್ಕರ ಏನು ಗುರು ನೀವು ಈ ಥರ ಎಲ್ಲ ಮಾಡ್ತೀರಾ? ಸಿ, ಒಬ್ಬ ಲೆಜೆಂಡ್ ಗುರು ಇಂಡಿಯಾ ಟೀಮಲ್ಲಿ ಆ ಥರ ಲೆಜೆಂಡ್ಗೆ. ಆ್ಯಂಡ್ ಇನ್ನು ಇದೇ ಗುರು ಅವ್ರಿಗೆ ಗೇಮು ಅವ್ರಂತ ಅವ್ರು ಆ್ಯಕ್ಚುಲಿ ಅವರೇ ಇದ್ರೇ ನಮಗೆ ಮೈನ್ ಪಿಲ್ಲರ್ ಇದ್ದಂಗೆ ಇಂಡಿಯಾ ಟೀಮಲ್ಲಿ. ನೀವು ಅವ್ರು ಇಲ್ಲ ಅಂತಂದರೆ ಹೆಂಗಿರುತ್ತೆ ನೆನ್ ನಂಗೆ ನೆನ್ಸ್ಕೊಳ್ಳೋಕೆ ಕೂಡ ಆಗ್ತಾಯಿಲ್ಲ.
ಎಕ್ಸಾಕ್ಟ್ಲಿ.
ಆ್ಯಕ್ಚುಲಿ ನಾನು ಲಿಟ್ರಲಿ ನನಗೆ ಬೇಜಾರಾಗೋಯ್ತು ಈ ಥರ.
ಏನಾಗಿದೆ ಅಂತಂದ್ರೆ ಗೈಸ್, ಆ್ಯಕ್ಚುಲಿ ನಿನ್ನೆ ಮ್ಯಾಚಲ್ಲಿ ನಡಿಬೇಕಾದ್ರೆ ಬಿಸಿಲಲ್ಲಿ ಆಡ್ತಾ ಇರೋದಲ್ವ, ಸೊ ಅದು ಬೇರೆ ರನ್ ಬೇರೆ ಓಡ್ ಬಂದ್ರಲ್ಲ, ಸೊ ಹಂಗಾಗಿ ಸ್ವಲ್ಪ ಏನೋ ಲೈಕ್ ಅಂದರೆ ಎದೆ ಇಟ್ಕೊಂಡಂಗೆ ಆಗಿರುತ್ತೆ, ಅಂದರೆ ಲೈಕ್ ಸುಸ್ತಾಗಿರುತ್ತೆ, ಬಕ್ಕೊಂಡು ಅಂದರೆ ರೆಸ್ಟ್ ಮಾಡಿದ್ರು ಆ್ಯಕ್ಚುಲಿ ಅವರು.
ಹೌದು, ಹೆವಿ ಬಿಸಿಲು. ಹೌದು, ಆ್ಯಕ್ಚುಲಿ ಏನಾಯಿತು ಗೊತ್ತಾ? ಸಿ, ಒಂದು ಹೇಳ್ತೀನಿ, ಜೈಪುರಲ್ಲಿ ನಮಗೆ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಆಗಿದೆ. ನಾವು ಜೈಪುರ್ಗೆ ಆಲ್ರೆಡಿ ಟ್ರಿಪ್ ಕೂಡ ಹೋಗಿದ್ವಿ.
ಹೌದು,
ಎಷ್ಟು ಬಿಸಿಲಿರುತ್ತೆ ಅಂತಂದರೆ ನಿಮಗೆ ನಿಮ್ಗೆ ಆಗೋದೇ ಇಲ್ಲ. ಈವನ್ ಯಾವಾಗಲೂ ನೀರು ಕುಡಿತಾ ಇರಬೇಕು ಅಂತ ಅನಿಸ್ತಾ ಇರುತ್ತೆ, ಹೀಟ್ ಅಷ್ಟು ಇರುತ್ತೆ.
ಎಸ್,
ಈವನ್ ಜೈಸ್ ಜೈಪುರಲ್ಲಿ ನೀವು ಎಲ್ಲೇ ಹೋದರೂ ಕೂಡ any time A C on ಆಗಿ ಇದ್ದೇ ಇರುತ್ತೆ ಅವ್ರಿಗೆ. ಸಾಯಂಕಾಲ ನೈಟೆಲ್ಲ ಕೂಡ ಎ ಸಿ ಆನ್ ಆನ್ ಮಾಡ್ಕೊಂಡೇ ಇರ್ತಾರೆ ಆ ಥರ.
ರೂಮಲ್ಲೂ ಇರೋಕ್ಕಾಗಲ್ಲ, ಅಷ್ಟು ಟೆಂಪ್ರೇಚರ್ ಇರುತ್ತೆ.
ಹೌದು, ಎಕ್ಸ್
ನಲವತ್ತೊಂದು ನಲವತ್ತೆರಡು ತನಕ ಟೆಂಪ್ರೇಚರ್ ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಸಮ್ಮರ್ ಎಕ್ಸ್ಪೆಷಲಿ ಈ ಏಪ್ರಿಲು ಮತ್ತು ಏನು ಮಾರ್ಚ್ ಇರುತ್ತೆ ಗೊತ್ತಾ, ಏಪ್ರಿಲ್ ಮಾರ್ಚ್ ಏಪ್ರಿಲ್ ಮೇ ಮೇವರೆಗೂ ಕೂಡ.
ಎಸ್,
ಸೊ ಹೆಚ್ಚು ಕಮ್ಮಿ ಏನಿಲ್ಲ ಅಂತಂದ್ರೆ ನಿಮಗೆ ಫಾರ್ಟಿ ಟು ಫಿಫ್ಟಿ ಸಮಥಿಂಗ್ ಫಿಫ್ಟಿವರೆಗೂ ಹೋಗುತ್ತಂತ ಆ್ಯಕ್ಚುಲಿ ಹೇಳಿದ್ರು ನನಗೆ ಅಲ್ಲಿ ಒಬ್ರು ಹೇಳಿದ್ರು.
ಹ್ಞೂ, ಹೌದು,
ಇವನ್ ಪಾರಿವಾಳಗಳಿಗೆಲ್ಲ ನೀರು ಹಾಕ್ತಾ ಇರ್ತಾರೆ ಅವರೇ. ಯೂಶಲಿ ಏನಾಗುತ್ತೆ, ಪ್ರಾಣಿಗಳಿಗೆಲ್ಲ ನೀರು ಹಾಕ್ತಾರಂತೆ. ನಾನು ಅಲ್ಲಿ ಟ್ರಾವೆಲ್ ಮಾಡ್ಬೇಕಾದ್ರೆ ಅವ್ರದ್ದೇ ಒಂಥರ ಡಿ ಡಿಫ್ರೆಂಟ್ ಸ್ಟೇಟ್ಗೆ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ನಮ್ಮ ಮೈಸೂರು ಥರನೇ ಅಂತ ಅನ್ಸುತ್ತೆ, ಬಟ್ ನಮ್ಮ ಮೈಸೂರಲ್ಲ ಅದು.
ಹೌದು, ಎಸ್,
ಸೊ ಅಷ್ಟು ಹೀಟಲ್ಲಿ ಆ ಮನುಷ್ಯ ಗುರು, ಏಜ್ ಆಗಿದೆ ಗುರು, ಫಾರ್ಟಿ ಪ್ಲಸ್ ಆಗಿದೆ, ಆದರೂ ಆ ಫಿಟ್ನೆಸ್ನ ಮೇಂಟೈನ್ ಮಾಡಿಕೊಂಡು ರನ್ಸ್. ಯಾಕಂದರೆ ನಿಮ್ಗೆ ಗೊತ್ತಿದೆ ಗೊತ್ತಿರೋ ಹಾಗೆ ನಿನ್ನೆ ಬಾಲ್ ಕನೆಕ್ಟೇ ಆಗ್ತಾ ಇರಲಿಲ್ಲ ಆ್ಯಕ್ಚುಲಿ. ಫಿಲ್ ಸಾಲ್ಟ್ ಬೇರೆ ಅವ್ರು ಬೇರೆ ಲೆವೆಲಲ್ಲಿ ಬ್ಯಾಟಿಂಗ್ ಆಡಿದ್ರು. ಬಟ್ ಈಗ ನೆಕ್ಸ್ಟು ಆರು ಓವರ್ ಏಳು ಓವರ್ ಆದಮೇಲೆ ಬಾಲ್ ಇನ್ನೂ ಸ್ವಲ್ಪ ಜಾಸ್ತಿ ಹಿಡಿದು ಬರ್ತಾ ಇರೋದ್ರಿಂದ ಎರಡು ರನ್ ಹೊಡೋಕೆ ಟ್ರೈ ಮಾಡಿದ್ರು, ಗ್ಯಾಪಲ್ಲಿ ಹೊಡಿಯೋಕೆ ಟ್ರೈ ಮಾಡ್ತಾಯಿದ್ರು.
ಹ್ಞೂ,
ಸೊ ಅದೆಲ್ಲ ಆಗುತ್ತೆ ಗುರು. ಅವ್ರೇನಾಯಿತು, ಸ್ಟಾರ್ಟಿಂಗ್ ಓಡಬೇಕಾದ್ರೆ ನೀವು ನೋಡ್ದೆ ಅಲ್ಲಿ ಡಬ್ ಡಬ್ ಅನ್ನೋ ಏನೋ ಫೀಲ್ ಆಯ್ತು ಅವ್ರಿಗೆ.
ಹೌದು.
ಸ್ಯಾಮ್ಸನ್ ಹತ್ರ ಹೋಗ್ತಾರೆ ಫಸ್ಟು.
ರನ್ ಓಡ್ ಇಲ್ಲ, ಆ್ಯಕ್ಚುಲಿ ರನ್ ಓಡ್ ಬಂದ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾರೆ ಬಕ್ಕೊಂಡು ಹಿಂಗೆ. ಸೊ ಒಂದು ಟೆನ್ ಸೆಕೆಂಡ್ ರೆಸ್ಟ್ ಮಾಡಿ ಆಮೇಲೆ ತಡಿ ಯಾಕೆ ಬೇಕು ಅಂತ ಹೇಳ್ಬಿಟ್ಟು ಸಂಜು ಸ್ಯಾಮ್ಸನ್ ಅವ್ರ ಹತ್ರ ಹೋಗ್ತಾರೆ.
ಹೌದು ಹೌದು
ಸೊ ನೋಡಿ ಇಲ್ಲಿ ಅಂತ ಹೇಳ್ತಾರೆ. ಅವ್ರು ಆ್ಯಕ್ಚುಲಿ ಮುಟ್ಬಿಟ್ಟು ನೋಡ್ತಾರೆ, ಏನಿಲ್ಲ ಅಂತ ಹೇಳ್ತಾರೆ.
ಹೌದು.
ಸೊ ನಾರ್ಮಲ್ ಆಗಿದೆ ಅಂತ ಅಂದರೆ ಹಾರ್ಟ್ ಬೀಟ್ ಗೊತ್ತಾಗುತ್ತಲ್ಲ, ತುಂಬ ಆಲ್ ಆಫ್ ಎ ಸಡನ್ ಹಂಗೆ ಓಡ್ ಬಂದಾಗ ಎಷ್ಟು ಇದರಲ್ಲಿ ಹೊಡಿತಾ ಇರುತ್ತೆ ಹಾರ್ಟ್ ಬೀಟು. ಸೊ ಹಂಗಾಗಿ ಅವ್ರು ಏನೂ ಇಲ್ಲ ಅಂತ ಹೇಳ್ತಾರೆ.
ಅಂದರೆ ಏನೋ ಫೀಲ್ ಆಗಿರುತ್ತೆ ಗುರು. ಸಿ, ಆ್ಯಕ್ಚುಲಿ ಸಮ್ಟೈಮ್ಸ್ ಏನಾಗುತ್ತೆ ಗೊತ್ತಾ, ನಮಗೇನೆ ನೋಡಿ ಕ್ರ್ಯಾಂಪ್ಸ್ ಕ್ರ್ಯಾಂಪ್ಸ್ ಅನ್ನೋದಕ್ಕಿಂತ ಮಸಲ್ಸಲ್ಲಿ ಈಗ ಬೀಟ್ ಆಗುತ್ತೆ, ಈ ಥರ ಡಬ್ ಡಬ್ ಅಂತ ಇರುತ್ತೆ.
ಹೌದು, ಕ್ರ್ಯಾಂಪ್ ಆಗೋ ಚಾನ್ಸಸ್ ಕ್ಯಾಚ್ ಆಗುತ್ತೆ.
ಸೊ ಆ ಥರ ಟೆನ್ಷನ್ಸ್ ರೈಸ್ ರೈಸ್ ಆಗ್ತಾ ಇರುತ್ತೆ ಆ್ಯಕ್ಚುಲಿ.
ಎಸ್,
ಇದರಲ್ಲಿ ಇಲ್ಲಿ ಕೈಯಲ್ಲಿ ಯೂಶಲಿ ಏನಾಗುತ್ತೆ, ತುಂಬ ಜನ ನೀವು ಅಬ್ಸರ್ವ್ ಮಾಡಿರ್ತೀರ ಪ್ರಾಬ್ಲಮ್ಗಳು ಕೈಯಲ್ಲಾಗುತ್ತೆ ಕಾಲಲ್ಲಾಗುತ್ತೆ ಅಂದರೆ ಮಸಲ್ಸೇನೆ ಸ್ವಲ್ಪ ಡಬ್ ಡಬ್ ಅಂತ ಬಡ್ಕೊಳ್ಳೋ ಶೇಕ್ ಆಗುತ್ತಲ್ಲ, ಆ ರೀತಿ ಇಲ್ಲೆಲ್ಲೋ ಶೇಕ್ ಆಗಿದೆ.
ಶೇಕ್ ಆಗುತ್ತೆ.
virat kohli ಅವರು ಭಯಪಟ್ಟು ಕೇಳಿದ್ದಾರೆ, ಏನೋ ನಡೀತಾ ಇದೆ ನೋಡಪ್ಪ ಒಂಚೂರು ಅಂತ. ಅವರು ಬಿಟ್ಬಿಟ್ಟು ಆ್ಯಕ್ಚುಲಿ ಸಂಜು ಸ್ಯಾಮ್ಸನ್ ಅವರು ಗ್ಲೌಸ್ನ ಬಿಚ್ಚಿ ಇಲ್ಲಿ ನೋಡಿದ್ರು, ಏನೋ ಪ್ರಾಬ್ಲಮ್ ಇಲ್ಲ ಅಂತ ಗೊತ್ತಾಯ್ತು ನಂಗೆ.
ಎಸ್,
ಅವಾಗ ನನಗೂ ಸ್ವಲ್ಪ ಲಿಟ್ರಲಿ ಸ್ವಲ್ಪ ಭಯ ಆಯಿತು. ಫಸ್ಟ್ ಟೈಮ್ ಆ್ಯಕ್ಚುಲಿ ನಾನು ನೋಡಿದ್ದು virat kohli ಸುಸ್ತಾಗಿರೋದು ನಾನು ನೋಡಿದ್ದೀನಿ ಟಿ ಟ್ವೆಂಟಿ ವರ್ಲ್ಡ್ ಕಪ್ಪಲ್ಲೆಲ್ಲ. ಬಟ್ ಈ ಥರ ಹಾರ್ಟ್ ಚೆಕ್ ಮಾಡೋದು ನನಗೆ ಲಿಟ್ರಲಿ ಭಯ ಆಯಿತು.
ಹೌದು, ಈ ಥರ ಹಾರ್ಟ್ ಚೆಕ್ ಮಾಡೋ
ಏನಾಯ್ತು ಗುರು, ಏ ಕರ್ಸಿ ಗುರು ಆ್ಯಂಬುಲೆನ್ಸ್ ಎಲ್ಲ ಅಂತ ಆ ಥರ ಫೀಲ್ ಆಗಿಬಿಟ್ಟಿದೆ ನಾನು.
ಇನ್ನೊಂದು ಆ್ಯಕ್ಚುಲಿ ಅವರು ಇನ್ನೊಂದು ರೂಮರ್ಸ್ ಏನು ಬರ್ತಾ ಇರೋದು ಅಂತಂದರೆ, ಮೇ ಬಿ ಚೈನ್ ಸರಿ ಮಾಡು ಅಂತ ಹೇಳಿದ್ರಂತೆ. ಸೊ ಏ ಅವ್ರು ಚೈನ್ ಹಾಕೊಂಡಿರ್ಲಿಲ್ಲ ಅಲ್ಲಿ. ಆ್ಯಕ್ಚುಲಿ ಏನು ಚೈನ್ ಸರಿ ಮಾಡೋದು ನಂಗೆ ಗೊತ್ತಿಲ್ಲ ಗೈಸ್.
ಅಂದರೆ ಆ ಥರ ಏನಿಲ್ಲ, ಬಟ್ ಅದೇ ಆ ಸ್ವಲ್ಪ ಓಡಿರ್ತಾರಲ್ಲ, ಸುಸ್ತಾಗಿರುತ್ತೆ.
ಹ್ಞೂ
ಗೈಸ್, ಫೇಕ್ ನ್ಯೂಸ್ನ ಹಬ್ ಮಾಡೋಕೆ ಲೈಕ್ ಸ್ಪ್ರೆಡ್ ಮಾಡೋಕೆ ಹೋಗಬೇಡಿ. ಆ್ಯಂಡ್ ನೀವು ಅಷ್ಟೇ ತುಂಬ ಜನ ನೋಡ್ತಾ ಇರ್ತೀರ, ಅದನ್ನು ಬಿಲೀವ್ ಕೂಡ ಮಾಡ್ತೀರ. ಇವಾಗ ನಿನ್ನೆ ನಾನೇ ಬಿಲೀವ್ ಮಾಡಿಬಿಟ್ಟು ಎರಡು ಸೆಕೆಂಡ್ಗೆ ಪಟ್ಟ ಅಂತ ನಾನು ಹೋಗಿ ಎಲ್ಲ ಫುಲ್ ಸರ್ಚ್ ಮಾಡ್ತಾ ಇದ್ದೀನಿ, ಏನು ಏನಾಯ್ತು ಗುರು virat kohli ಅವ್ರಿಗೆ ಅಂತೆಲ್ಲ ಫುಲ್ಲು ಇದು ಮಾಡ್ತಾ ಇದ್ದೀನಿ.
ಏನೂ ಆಗಿಲ್ಲ, ಆರಾಮಾಗಿದೆ.
ಬಟ್ ಏನೂ ಆಗಿಲ್ಲ. ಇನ್ ಕೇಸ್ ಹಂಗೆ ಆಯಿತು ಅಂತಂದ್ರೂ ಕೂಡ ಅಫಿಷಿಯಲಿ ಅಪ್ಡೇಟ್ ಅದು ಬಂದೇ ಬರುತ್ತೆ. ಅದು ಅದಕ್ಕೆ ನಾವು ಇದು ಮಾಡ್ಬೇಕಂದ್ರೆ ತುಂಬ ಫೇಕ್ ನ್ಯೂಸ್ಗಳು ಏನಾಗುತ್ತೆ, ಈಗ ಸಣ್ಣ ಪುಟ್ಟ ಆಯಿತು ಅಂತಂದ್ರೂ ಸಾಕು ತುಂಬ ದೊಡ್ಡದು ಮಾಡಿಬಿಡ್ತಾರೆ.
ಹೌದು, ಹಾಂ, ಅದೇ ದೊಡ್ಡದು ಮಾಡಿಬಿಡ್ತಾರೆ.
ಈಗ ನೋಡಿ, ಈಗ ಪಾಪ ಬಾಂಗ್ಲಾದೇಶಲ್ಲಿ ಒಬ್ಬ ಪ್ಲೇಯರ್ಗೆ ಲೈಕ್ ಆ ಥರ heart attack heart something problem ಆಯಿತು, ಸರ್ಜರಿ ಕೂಡ ಆಯಿತು.
ಹ್ಞೂ
ಅದನ್ನು ಕೂಡ ನಾವು ಆಲ್ರೆಡಿ ಅಪ್ಡೇಟ್ ಮಾಡಿದ್ವಿ. ಒಟ್ನಲ್ಲಿ ಈಗ is virat kohli ಅವ್ರಿಗೆ ಏನೂ ಆಗಿಲ್ಲ, ಆರಾಮ್ಸೆ ಇರಿ. ತುಂಬ ಜನ virat kohli ಅಭಿಮಾನಿಗಳು ಇರ್ತಾರೆ, ತುಂಬ ಟೆನ್ಷನ್ ಪಡ್ಕೊಂಡು ಇರ್ತಾರೆ ಏನಾಯ್ತು ಏನಾಯ್ತು ಅಂತ. ಬಟ್ ಆ ಥರ ಎಲ್ಲ ಏನಾಗಿಲ್ಲ ಗುರು. ಸೊ ಸುಮ್ಮನೆ ನಮಗೂ ಫೇಕ್ ನ್ಯೂಸು ನೋಡಿದಾಗ ನನಗೆ ಭಯ ಆಯ್ತು ಆ್ಯಕ್ಚುಲಿ.
ಹ್ಞೂ
ಬಟ್ ಏನೂ ಆಗಿಲ್ಲ, ಆರಾಮ್ಸೆ ಇದ್ದಾರೆ, ಇನ್ನೂ ಆರಾಮ್ಸೆ ಸುಖವಾಗಿ ಇನ್ನೂ ಐದತ್ತು ವರ್ಷ ಗೇಮ್ನ ಆಡ್ತಾರೆ ಅಂತ ಅನ್ಸುತ್ತೆ ನನಗೆ.
ಗಾಯ್ಸ್, ನಿಮಗೆ ಅನಿಸುತ್ತೆ ಆ ಮೂಮೆಂಟಲ್ಲಿ ಆ ಥರ ಹಾರ್ಟ್ ಇಟ್ಕೊಂಡು ಅವರು virat kohli ನಿಂತ್ಕೊಂಡಾಗ? ಸೊ ಬಶ್ ಬಾಯ್ ಆಯಿತು, ನೀವು ಕಮೆಂಟ್ ಮಾಡಿ ತಿಳಿಸಿ.
ಇಲ್ಲ, ನನ್ನ ನನಗೆ ನನಗೆ ನಾನು ಲಿಟ್ರಲಿ ಬಾಯಿಗೆ ಬಂದಿತ್ತು ಏನಾಯ್ತು ಗುರು ಅಂತ. ಯಾಕಂದರೆ ಸಡನ್ನಾಗಿ ನನಗೆ ಯಾರೋ ಈಗ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಗುರು, ನಾನು ಯಾವ ಇದುವರೆಗೂ ಈ ಥರ ಪ್ಲೇಯರ್ಸ್ಗಳು ಹಾರ್ಟ್ ಹಿಡ್ಕೊಂಡು ನಿಂತ್ಕೊಳ್ಳೋದು ಆ ಥರ ಆಗಿದ್ದನ್ನು ನೋಡೇ ಇಲ್ಲ.
ಹ್ಞೂ
ಸಿ ಇಂಜುರಿ ಆಗೋದು ಬೇರೆ, ಆ್ಯಂಡ್ ಕನ್ಕ್ಲೂಷನ್ ಅಂತ ಬಂದಾಗ ಈಗ ಸಿ ಬಾಲ್ ಬಂದು ಬಿದ್ದಿದ ತಕ್ಷಣ ಸಿ ಫಿಲ್ ಬಿದ್ದು ಅವಾಗ ಬೀಳ್ತಾರೆ, ಬಟ್ ಹೇಳ್ತಾರೆ.
ಹೌದು, ಬೀಳ್ತಾರೆ.
ಬಟ್ ಅವಾಗೇನೋ ನನಗೇನು ಅಷ್ಟೊಂದು ಭಯ, ಅವಾಗ ಟೆನ್ಷನ್ ಇರುತ್ತೆ, ಲಿಟ್ಲ್ ಬಿಟ್ ಟೆನ್ಷನ್ ಇರುತ್ತೆ, ಬಟ್ ಅಷ್ಟು ಭಯ ಆಗಲ್ಲ. ಇವನ್ ನಿನ್ನೆ ಮೂಮೆಂಟಲ್ಲಿ ನೋಡಿ, ಅಶುತೋಷ್ ಶರ್ಮಾ ಮತ್ತು ನಿನ್ನೆ ಮ್ಯಾಚಲ್ಲಿ ಒಂದು ಮುಂಬೈ ಮತ್ತು ಡೆಲ್ಲಿ ಮ್ಯಾಚಲ್ಲಿ ನಡೀತಾ ಇರ್ಬೇಕಾದ್ರೆ ಅಶುತೋಷ್ ಶರ್ಮಾ ಮತ್ತು ಮುಖೇಶ್ ಶರ್ಮಾ ಗ್ಯಾ ಬಾಲ್ನ ಕ್ಯಾಚ್ ಹಿಡಿಯೋಕೆ ಹೋಗಿ ಇಬ್ರು ಗುತ್ಕೊಂತಾರೆ.
ಹಾಂ ಹೌದು,
ಅವಾಗ ಸ್ವಲ್ಪ ಭಯ ಆಯಿತು, ಏನಾಯ್ತು ಗುರು ಅಂತ. ಬಟ್ ಹೌದು, ಮುಖೇಶ್ಗೆ ಮತ್ತು ಇವ್ರಿಗೆಲ್ಲ ಏಟ್ ಬೀಳುತ್ತೆ.
ಶೋಲ್ಡರ್ಗೆಲ್ಲ ಏಟ್ ಬೀಳುತ್ತೆ, ಶೋಲ್ಡರ್ಗೆ ಮತ್ತು ಹೆಡ್ಗೆಲ್ಲ ಏಟ್ ಬೀಳುತ್ತೆ.
ಬಟ್ ಸ್ಟಿಲ್ ಆದರೂ ಒಂದು ಕಂಫರ್ಟ್ ಝೋನಲ್ಲಿ ನಿಂತ್ಕೊಂತಾರೆ, ಅದೆಲ್ಲ ಏನಾಗಲ್ಲ. ಬಟ್ virat kohli ಅಂತಂದರೆ ಒಂದು ಸ್ವಲ್ಪ ಸ್ಪೆಷಲ್ ಅಟ್ಯಾಚ್ಮೆಂಟು ನಮಗೆ, ನಮಗೆ ಪರ್ಸ್ನಲಾಗಿ ಅಟ್ಯಾಚ್ಮೆಂಟು.
ಬ್ರ್ಯಾಂಡ್ ಅಲ್ವಾ?
virat kohli ಏನಾಯ್ತು ಗುರು, R C B ಅದು ಇನ್ನೂ ನಡಿಬೇಕು ಗುರು ಮ್ಯಾಚಸ್ಗಳಲ್ಲಿ, ಅವರೇ ಮೇಯ್ನ್ ಪಿಲ್ಲರ್ ನಮ್ಗೆ ಆ್ಯಕ್ಚುಲಿ ಓಪನಿಂಗ್ ಬಂದಾಗ.
ಹೌದು, ಎಸ್
ಸೊ ಈ ಥರ ಬಂದು ಏನು ಅನಿಸುತ್ತೆ ಒಟ್ಟಿನಲ್ಲಿ ಆ ಥರ ಫೇಕ್ ನ್ಯೂಸ್ ಎಲ್ಲ ನಂಬಕ್ಕೆ ಹೋಗ್ಬೇಡಿ. ಸೊ ಏನಾಯಿತು ಅಂತಂದರೆ ನಾವೇ ತಿಳಿಸ್ಕೊಡ್ತೀವಿ ಅಫಿಷಿಯಲ್ ಆಗಿ.
ಎಸ್ ಇನ್ನು ನೆಕ್ಸ್ಟ್ ಏನಂತಂದರೆ ಕೆ ಎಲ್ ರಾಹುಲ್ ಅವ್ರಿಗೆ ತುಂಬ ಟ್ರೋಲ್ ಮಾಡ್ತಾ ಇದ್ದಾರೆ. ಸೊ ಮೊನ್ನೆ ಮ್ಯಾಚ್ ಏನು ಆರ್ ಸಿ ಬಿ ಮೇಲೆ ಏನು ಮ್ಯಾಚ್ ಇತ್ತಲ್ಲ, ಆ ಮ್ಯಾಚಲ್ಲಿ ಸರ್ಕಲ್ ಹಾಕ್ಬಿಟ್ಟು ನಂದು ಹಂಗೆ ಹಿಂಗೆ ಅಂತೆಲ್ಲ ಏನು ಬಿಲ್ಡಪ್ ಕೊಟ್ಟರೆ, ಸೊ ಇವಾಗ ಡೆಲ್ಲಿ ಮೇಲೆ ನಿನ್ನೆ ಮ್ಯಾಚಲ್ಲಿ ಏನು ಆಡಲಿಲ್ಲ ಯಾಕೆ ಹಂಗೆ ಹಿಂಗೆ ಅಂತ ಟ್ರೋಲ್ ಮಾಡ್ತಾರೆ. ಏನು ಮಾಡೋಕ್ಕಾಗಲ್ಲ ಗುರು, ಔಟ್ ಅಂದರೆ ಸಿಚುವೇಶನ್ ಆ ಥರ ಔಟ್ ಆಗೋ ಪರಿಸ್ಥಿತಿ ಬಂತು, ಔಟ್ ಆದರೂ ನಮ್ಮ ಮ್ಯಾಚ್ ಮೇಲೆ ಚೆನ್ನಾಗಿ ಆಡಿದ್ದಾರೆ. ಅದು ಹೇಳಿದ್ದು ಆ್ಯಕ್ಚುಲಿ ಮ್ಯಾನೇಜ್ಮೆಂಟ್ ಅವ್ರಿಗೆ ಹೇಳಿದ್ದು, ಆರ್ ಸಿ ಬಿ ಪ್ಲೇಯರ್ಸ್ಗಾಗಲಿ ಇಲ್ಲ kohli ಅವ್ರಿಗಾಗಲಿ ಯಾರಿಗೂ ಹೇಳಿಲ್ಲ. ಆರ್ ಸಿ ಬಿ ಮ್ಯಾನೇಜ್ಮೆಂಟ್ಗೆ ಏನು ಮುಟ್ಟಿಸ್ಬೇಕೋ ಅದನ್ನು ಮುಟ್ಟಿಸಿದ್ರೆ. ಆ್ಯಂಡ್ ಇನ್ನೊಂದು ಅರ್ಥದಲ್ಲಿ ಅವರೇ ಹೇಳ್ಕೊಂಡಿರೋದು ಇದು ನನ್ನ ಗ್ರೌಂಡು ನನ್ನ ಪಿಚ್ಚು ಅಂತ ಹೇಳ್ಕೊಂಡಿದ್ದಾರೆ. ಸೊ ಇಲ್ಲಿ ಡೆಲ್ಲಿ ಮೇಲೆ ಆಡಿಲ್ಲ ಅಂತ ಹೇಳ್ಬಿಟ್ಟು ಅವ್ರನ್ನ ಟ್ರೋಲ್ ಮಾಡೋದು ಎಷ್ಟು ಸರಿ ಎಷ್ಟು ತಪ್ಪು ಗೊತ್ತಾಗ್ತಿಲ್ಲ ಗೈಸ್ ನಮಗೆ.
ಸೊ ಅಂದರೆ ಕೆ ಎಲ್ ರಾಹುಲ್ ಅವರು ಒಂದು ಅಪ್ಡೇಟ್ ಬರ್ತಾರದೇನಪ್ಪ ಅಂತಂದರೆ, ಕೆ ಎಲ್ ರಾಹುಲ್ ಅವ್ರಿಗೆ ನಾವು ನೀವು ಆಲ್ ಔಟ್ ಆಗ್ತೀವಿ, ಪರವಾಗಿಲ್ಲ, ನಾವು ಇನ್ನೂ ಇಪ್ಪತ್ತು ಇಪ್ಪತ್ತೈದು ಕೋಟಿವರೆಗೂ ಹೋಗ್ತೀವಿ ಅಂತ ಫಸ್ಟೇ ಮಾಹಿತಿ ಕೊಟ್ಟಿದ್ರಂತೆ.
ಹ್ಞೂ
ಅಂದ್ರೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅಂತಂದರೆ ಅವ್ರು ಯಾರು ಇನ್ ಇನ್ ಒಳಗಡೆ ಇರ್ತಾರಲ್ಲ ಅವರು ಹೇಳಿದ್ರಂತೆ ಮ್ಯಾನೇಜ್ಮೆಂಟ್ ಅವರು.
ಹೌದು,
ಬಟ್ ಅವ್ರು ಅದಕ್ಕೆ ತಾನೇ ಸ್ಟಾರ್ ಸ್ಪೋರ್ಟ್ಸಲ್ಲಿ ಕೂತ್ಕೊಂಡು ನನಗೆ ಆರ್ ಸಿ ಬಿ ಅವ್ರು ತೊಗೊಂಡೆ ತುಂಬ ಒಳ್ಳೆ. ನನಗೆ ಮುಂಚೆ ನಾನು ಕ್ರಿಕೆಟ್ ಆಡೋಕ್ಕೆ ಚಾನ್ಸ್ ಕೊಟ್ಟಿದ್ದಂಥ ಆರ್ ಸಿ ಬಿ ತಂಡನೇ ನಾನು ಅಲ್ಲಿಂದನೇ ಇಂಡಿಯಾಗೆ ಕಮ್ ಬ್ಯಾಕ್ ಮಾಡಿದ್ದು, ನಾನು ಇಂಡಿಯಾಗೆ ಡೆಬ್ಯೂ ಮಾಡಿದ್ದು.
ಹೌದು.
ಸೊ ನನಗೆ ಮತ್ತೆ ಆರ್ ಸಿ ಬಿಗೆ ಹೋದ್ರೆ ತುಂಬ ಚೆನ್ನಾಗಿರುತ್ತೆ, ನಾನು ಹೋಮ್ ಗ್ರೌಂಡ್ ಇರೋ ಸಪೋರ್ಟ್ ಇರುತ್ತೆ, ನಾನು ಕ್ಯಾಪ್ಟನ್ಗೂ ಮೆಟೀರಿಯಲ್ಗೂ ಆಗಿರ್ತೀನಿ ಅಂತ ಅವರೇ ಫಸ್ಟ್ ಹೇಳಿದರು.
ಎಷ್ಟು ಜನ ಗುರು ಪ್ರಿಯಾಂಶ್ ಆರ್ಯ ಅವರು ಆರ್ ಸಿ ಬಿ ಬಂದು ಕಪ್ ಗೆದ್ದು ಕೊಡ್ತೀನಿ ಅಂತ ಹೇಳ್ತಾರೆ. ಯಾರು ನಮ್ಮ ಪಂಜಾಬಲ್ಲಿ ಇದ್ದಾರಲ್ಲ, ಸೊ ಅವರು ನಿನ್ನೆ ಮೊನ್ನೆ ಸೆಂಚುರಿ ಹೊಡೆದ್ರಲ್ಲ ಅವರು. ಸೊ ಅದಾದಮೇಲೆ ಜಿತೇಶ್ ಶರ್ಮಾ ಅವರು ನಮ್ಮ ಟೀಮಲ್ಲಿ ಇದ್ದಾರೆ. ಸೊ ಈಗ ಆಲ್ರೆಡಿ ಸೊ ಅವರು ಇಡ್ಲಿ ವಡ ಸಾಂಬಾರು ಅವರು ಕೂಡ ಕಪ್ ಗೆದ್ದು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಈವನ್ ಈಗ ಕೆ ಎಲ್ ರಾಹುಲ್ ಅವ್ರಿಗೂ ಅವ್ರಿಗೆ ಎಷ್ಟು ಲಾಸ್ಟ್ ಇಯರ್ ಒಂದು ಎರಡು ಮೂರು ವರ್ಷದಿಂದ ಹೇಳ್ತಾರೆ ಇದ್ದಾರೆ, ನಾನು ಆರ್ ಸಿ ಬಿ ಬರಬೇಕು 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 ಅಂತ. ನೋಡಿ ಗೈಸ್, ಈ ವರ್ಷನಾದರೂ ಹದಿನೆಂಟನೇ ಸೀಸನು, ಸೊ kohli ಅವರು ಇದ್ದಾರೆ, ಹೆಂಗಾದ್ರೂ ಮಾಡಿ ಕಪ್ ಗೆದ್ಬಿಟ್ರೆ ಅಷ್ಟೇ ಖುಷಿ ನಮಗೆ.
ಒಟ್ನಲ್ಲಿ ಗೈಸ್ ಕೆ ಎಲ್ ರಾಹುಲ್ಗೆ ಹೆವಿ ಟ್ರೋಲ್ಗಳು ಬರ್ತಾ ಇದೆ. ಅಂಡ್ ಎಲ್ಲೋ ಒಂದು ಕಡೆ ನನಗನ್ಸೋದು ಏನಂತಂದರೆ, ಟ್ರೋಲ್ ಮಾಡೋದಕ್ಕಿಂತ ನಾವು ಮ್ಯಾಚ್ನ ಗೆದ್ದು ಟ್ರೋಲ್ ಮಾಡಿದ್ರೆ ಒಂದು ಅರ್ಥ ಇರುತ್ತೆ ಅಂತ ಅನ್ಸುತ್ತೆ. ಸುಮ್ಮ ಸುಮ್ಮನೆ ಈಗ ಅವರು ಏನೋ ಒಂದು ರನ್ ಒಂದು ಮ್ಯಾಚಲ್ಲಿ ರನ್ ನೋಡ್ದಿಲ್ಲ, ನೀವೆಲ್ಲೋ ಐತಪ್ಪ ನಿಮಗೆ K L Rahul home ground ಅಲ್ವಾ, ಡೆಲ್ಲಿ ನಿಮ್ಮ ಹೋಮ್ ಗ್ರೌಂಡ್ ಅಲ್ವಾ ಅನ್ನೋದಕ್ಕಿಂತ ಬೆಟರು ಸ್ವಲ್ಪ ಸೈಲೆಂಟ್ ಆಗಿರೋಣ.
ಹ್ಞೂ
And K L Rahul actually ಹೇಳಬೇಕು ಅಂದ್ರೆ ನಮ್ಮನೆ ನಮ್ಮನೆ ಹುಡುಗ ಗುರು, ನಮ್ಮನೆ ಹುಡುಗ ತಪ್ಪು ಮಾಡ್ತಾರೆ ಹಂಗಂತ ನಾವೇ ಟ್ರೋಲ್ ಮಾಡಿದ್ರೆ ಬೇಡ ಅಂತ ಅನ್ಸುತ್ತೆ.
ಹೌದು,
ಸಿ ಓಕೆ, ಅವ್ರು ಗೆದ್ದಿದ್ದು ಯಾಕೆ, ಅವ್ರ ಒಂದು ಸೆಲೆಬ್ರೇಷನ್ ಏನಿತ್ತು ಗೊತ್ತಾ, ಆ ಸೆಲೆಬ್ರೇಷನ್ ಆ್ಯಕ್ಚುಲಿ ಕಾಂತಾರ ಫಿಲಮಿಂದ ನಾನು ಇನ್ಸ್ಪಿರೇಷನ್ ಆಗಿ, ಅಂದರೆ ನನ್ನ ಜಾಗ ಇದು ನಂದು ಅನ್ನೋ ಥರ ತೋರಿಸ್ಕೊಟ್ರು.
ಇನ್ಸ್ಪೈರ್.
ಹೌದು ಗುರು, ಕರ್ನಾಟಕದಲ್ಲಿ ಇರೋದು ಕರ್ನಾಟಕ ಪ್ಲೇಯರ್ಸ್ಗೆ ಕ ಬೆಲೆ ಕೊಡ್ಬೇಕು ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅವ್ರು. ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಸಿ ನಾನು ತುಂಬ ಜನ ನಮ್ಮನ್ನ ಅಪೋಸ್ ಮಾಡ್ಬೋದು, ಫ್ರಾಂಚೈಸಿಗೆ ನಾನು ಲಾಯಲ್ ಆಗಿದ್ದೀನಿ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಹಾಗಂತ ನನ್ನ ಕರ್ನಾಟಕದ ಮನೆ ಮಗ ಗುರು, ನೀವು ನಮ್ಮ ಹುಡುಗರನ್ನ ನೀವು ಬೆಳೆಸಿಲ್ಲ ಅಂತಂದ್ರೆ ಇನ್ಯಾವ ಹುಡುಗರು ಬೆಳೆಸ್ತೀರಾ? ಅವು ಅವ್ರು ಸಕ್ಕದಾಗಿ ತೋರಿಸ್ರು, ಟ್ರೇಡ್ ಮಾರ್ಕ್ ಹಾಕೋರು ಅವರು, ಇದು ನನ್ನ ಗ್ರೌಂಡು, ನಾನು ರನ್ ಸ್ಕೋರ್ ಮಾಡಿದ್ದೀನಿ, ನನ್ನ ಬಿಟ್ಟರೆ ಬೇರೆ ಯಾವನಾದರೂ ಇದಕ್ಕೆ ಅರ್ಹತೆ. ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ ಅವ್ರಿಗೆ ಅರ್ಹತೆ ಇದೆ ಗುರು, ನೀವು ತೊಗೊಳ್ಬೋದಾಗಿತ್ತು. ಹದಿನೈದಲ್ಲಿ ಹದಿನೆಂಟು ಕೋಟಿ ವೆಂಕಟೇಶ್ ಅಯ್ಯರ್ ಪುಡಾಂಗ್ ಪ್ಲೇಯರ್ಗೆ ನೀವು ಇಪ್ಪತ್ತೊಂದು ಕೋಟಿವರೆಗೂ ಹೋಗ್ತೀರಾ ಅಂತಂದರೆ ನೀವು ಯಾಕೆ ಕೆ ಎಲ್ ರಾಹುಲ್ ಅವ್ರಿಗೆ ಅಟ್ಲೀಸ್ಟ್ ಮಿನಿಮಮ್ ಹದಿನೈದು ಕೋಟಿವರೆಗೂ ಹೋಗಿದ್ರೆ ನಾನು ನಿಜ ಹೇಳ್ತಿದ್ದೆ, ಹಾನೆಸ್ಟಾಗಿ ನಾನು ಖುಷಿ ಆಗ್ತಿದೆ. ಇಲ್ಲ ಬೇಡ, ಹದಿನೈದು ಕೋಟಿವರೆಗೂ ಹೋದ್ರು ಓಪನಿಂಗ್ ಸ್ಲಾಟು.
ಇಲ್ಲ, ಡೆಲ್ಲಿ ಕ್ಯಾಪಿಟಲ್ ಓನರ್ ಇದ್ದಾರಲ್ಲ ಅವ್ರು ಸರಿ ಇಲ್ಲ ಬಿಡ್ರಿ, ಅವ್ರು ಬೇಕಾದ್ರೆ ಇಪ್ಪತ್ತೈದು ಕೋಟಿ ತನಕ ಹೇಳ್ಕೊಂಡು ಹೊರಟೋಯ್ತಾ ಇದ್ರು.
ಕೆ ಎಲ್ ರಾಹುಲ್ ನಂಗೆ ಡೌಟ್ ಇತ್ತು ಅವ್ರು ಹೋಗ್ತಾರೋ ಹೋಗಲ್ವ ಅಂತ, because K L Rahul ಅವ್ರಿಗೆ ಇನ್ನೊಂದು
ಯಾಕಂದ್ರೆ ಅವ್ರಿಗೆ ಕ್ಯಾಪ್ಟನ್ಶಿಪ್ ಬೇಕಿತ್ತಲ್ಲ, ಅವ್ರು ಮಾಡಬೇಕು, ಅವರು ಅವ್ರು ಡಿ ಸಿ ಕಡೆ ಕ್ಯಾಪ್ಟನ್ ಮಾಡಬೇಕು ಅಂತ ಓನರ್ಗೆ ಲೈಕ್ ಅವ್ರ ಮೈಂಡಲ್ಲಿ ಇತ್ತೇನೋ. ಸೊ ಹಂಗಾಗಿ ಅಲ್ಲಿಂದ ಕೇಳ್ಕೊಂಡು ಹೋದ್ರು.
ಆ ಏನಾರ ಇರಲಿ, ನಮ್ಮ ಅವ್ರಿಗೆ ಏನಾರ ಇರಲಿ, ನಮಗೂ ಕ್ಯಾಪ್ಟನ್ಸಿ ಬೇಕಾಗಿತ್ತು.
ಹ್ಞೂ
ನಮ್ಮ ಕ್ಯಾಪ್ಟನ್ಸಿ ಯಾರಿದ್ರು? ರಜತ್ ಪಾಟೀದಾರ್ ಇತ್ತು ಅಂತ ಅಲ್ಲ ಅವ್ರಿಗೆ.
ಹೌದು, ಅಲ್ಲ kohli ಅವ್ರು ಇದ್ರಲ್ಲ ನಮಗೆ, kohli ಅವ್ರು ಮಾಡ್ಬೋದು ಅಂತ ಇತ್ತು.
ಆ್ಯಕ್ಚುಲಿ kohli ಅವರು ಆಗಲ್ಲ ಅಂತ ಫಸ್ಟೇ ಡಿಸೈಡ್ ಆಗಿಬಿಟ್ಟಿದ್ರು. ಆ್ಯಕ್ಚುಲಿ ಅಲ್ಲಿ ಥಿಂಕ್ ಇದ್ದಿದೆ ಏನು ಗೊತ್ತಾ ಗೈಸ್, ಆ್ಯಕ್ಚುಲಿ ಕ್ಯಾಪ್ಟನ್ಸಿ ಮೆಟೀರಿಯಲ್ ಬೇಕು ಅಂತ ಫಸ್ಟು ಹುಡುಕಿದ್ರು.
ಹ್ಞೂ
ಆ್ಯಕ್ಚುಲಿ ಅವರು ಶ್ರೇಯಸ್ ಅಯ್ಯರ್ಗೂ ಹೋದ್ರು, ಶ್ರೇಯಸ್ ಅಯ್ಯರ್ಗೆ ಅವ್ರು ಗೊತ್ತಾಯಿತು ಇವ್ರು ಹೋಗ್ತಾ ಇದ್ದಾರೆ ಅಂತ ಸೈಲೆಂಟ್ ಸಣ್ಣ ಸುಮ್ಮನೆ ಆಗ್ಬಿಟ್ರೆ ಏನು ಮಾತಾಡೋಕೆ ಹೋಗಿಲ್ಲ.
ಎಸ್,
ಸೊ ಅದಾದಮೇಲೆ ನೆಕ್ಸ್ಟ್ ಬೇರೆ ಬೇರೆ ಯಾರು ಬೇಕು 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 ವೆಂಕಟೇಶ್ ಅಯ್ಯರ್ಗೆ ಕ್ಯಾಪ್ಟನ್ ಮೆಟೀರಿಯಲ್ ಬೇಕು ಅಂತ ಇಪ್ಪತ್ತೊಂದು ಕೋಟಿಗೆ ಹೋಗಿದ್ದಾರೆ ಅವರು. ಸೊ ನನಗೆ ಅಲ್ಲಿ ಅಟ್ಟ ವೇಸ್ಟ್ ಅಂತ ಅನಿಸಿದ್ದು. ಬಟ್ ಕೆ ಎಲ್ ರಾಹುಲ್ ಅವ್ರಿಗೆ ಅಟ್ಲೀಸ್ಟ್ ನೀವು ಒಂದು ಹದಿನೆಂಟು ಕೋಟಿವರೆಗೂ ಹೋಗಿದ್ರೆ ಚೆನ್ನಾಗಿರೋ ಹದಿನೆಂಟು ಕೋಟಿ ಕೊಡ್ಬೋದು ಗುರು ನೀವು.
ಚೆನ್ನಾಗಿರೋದು.
ಹದಿನೆಂಟು ಕೋಟಿ ಕೆ ಎಲ್ ರಾಹುಲ್ಗೆ. ಇವನ್ ಏನಂತಂದ್ರು ಗೊತ್ತಾ, ಕೆ ಎಲ್ ರಾಹುಲ್ ಆ್ಯಕ್ಚುಲಿ ಅವ್ರಿಗೆ ನೋಡಿ ಫ್ಲೆಕ್ಸಿಬಿಲಿಟಿ ಇದೆ, ಓಪನಿಂಗೇ ಆಡಬೇಕು ಅಂತ ಏನಿಲ್ಲ ಅವರು.
ಎಲ್ಲಾದ್ರೂ ಬಂದು ಆಡ್ತಾರೆ, ನಾಲ್ಕಕ್ಕೆ ಬಂದು ಆಡ್ತಾರೆ, ಐದನೇ ಜಾಗಕ್ಕೆ ಬಂದು ಆಡ್ತಾರೆ.
ಎಲ್ಲ ನಾಲ್ಕನೇ ಜಾಗಕ್ಕೆ ಬಂದು ಆಡ್ತಾರೆ, ಒನ್ ಡೌನ್ಗೆ ಬಂದು ಆಡ್ತಾರೆ ಬೇಕಾದ್ರೆ ಅವರು. ಸೊ ಆ ಥರ ಪ್ಲೇಯರ್ ಇರುವಂಥ ಕೆಪಬಿಲಿಟಿ ಇರುವಂಥ ಪ್ಲೇಯರ್ಗಳಿಗೆ ನೀವು ಹೋಗಲಿಲ್ಲ ಅಂತಂದಾಗ ನನಗೂ ಲಿಟ್ರಲಿ ಬೇಜಾರಾಗುತ್ತೆ. ಬಟ್ ಎನಿವೇಸ್ ನಿನ್ನೆ ಟ್ರೇಡ್ ಮಾರ್ಕ್ ತೋರಿಸಿದ್ರು ಕೆ ಎಲ್ ರಾಹುಲ್ ಆಗಲಿ ಸಿರಾಜ್ ಅವರಾಗಿರಲಿ, ನನ್ನ ಗ್ರೌಂಡ್ ಇದು, ನಾನು ನನ್ನ ಪ್ಲೇಯರ್ ಆಡ್ತೀನಿ, ನಮ್ಮ ತಂಡದ ಮೇಲೆ ಗೆಲ್ತೀವಿ ಅಂತ ಅವರು ಕರೆಕ್ಟಾಗಿ ಗೇಮ್ ಆಡಿದ್ರು, ಚೆನ್ನಾಗಿ ಗೆದ್ರು. ನಮ್ಮವರು ಗೇ ಔಟ್ ಆಫ್ the ಗೇಮಲ್ಲಿ ಇದ್ದಿದ್ದು ಸೋತ್ವಿ. ಆ್ಯಂಡ್ ಟ್ರೋಲು ಮಾಡಲಿ, ಮ್ಯಾಚ್ ಗೆದ್ಮೇಲೆ ಮಾಡಿ, ಹೆಲ್ದಿ ವೇ ಅಲ್ಲಿ ಇರಲಿ.
ಹೆಲ್ದಿ ವೇಲಿ ಇರಬೇಕು
ಬಟ್ ನಮ್ಮ ಹುಡುಗರಿಗೆ ನಾವೇ ಟ್ರೋಲ್ ಮಾಡೋದು ಬೇಡ ಅಂತ ಅನ್ಸುತ್ತೆ.
ಗೈಸ್, ನಿಮ್ಗೆ ಅನಿಸುತ್ತೆ ಗೈಸ್? ಸೊ ಇದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ virat kohli ಅವರು ಏನೂ ಆಗಿಲ್ಲ, ಆರಾಮಾಗಿದ್ದಾರೆ. ಸೊ ಹಂಗಂತ ಹೇಳ್ತಾ ಈ ವಿಡಿಯೋಗೆ ಎಂಡ್ ಮಾಡ್ತಾ ಇದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.